ಲೋಕಸಭಾ ಚುನಾವಣೆಗೆ ರಾಜ್ಯದಲ್ಲಿ ಎರಡನೇ ಹಂತದ ಮತದಾನ ನಡೆಯುತ್ತಿದ್ದು, ಜನರು ಇಂದು ಬೆಳಗ್ಗೆಯೇ ಮತಗಟ್ಟೆಗೆ ಆಗಮಿಸಿ ಉತ್ಸಾಹದಿಂದ ಮತದಾನ ಮಾಡುತ್ತಿರುವ ದೃಶ್ಯ ಕಂಡುಬಂದಿತು. ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಆನಂದಪುರದ ಎಲ್ಲ ಮತದಾನ ಕೇಂದ್ರಗಳಲ್ಲೂ ಮತದಾರರು ಸ್ವಯಂ ಪ್ರೇರಿತರಾಗಿ ಬಂದು ಮತದಾನ ಮಾಡುತ್ತಿರುವುದು ಕಂಡುಬಂದಿದ್ದು, ಎಲ್ಲ ಮತಗಟ್ಟೆಗಳಲ್ಲೂ ಯುವ ಮತದಾರರು ಆಗಮಿಸಿ ಮತದಾನ ಮಾಡುತ್ತಿರುವುದು ವಿಶೇಷವಾಗಿತ್ತು. ಇದರಲ್ಲಿ ವಯೋವೃದ್ಧರು, ವಿಕಲಚೇತನರು ಮತದಾನದಲ್ಲಿ ಪಾಲ್ಗೊಂಡಿದ್ದರು.
ಅಮ್ಮ ನಿಲ್ರಿ, ಅವ್ರು ಬರ್ಲಿ ಹೋಗುವಂತ್ರಿ. ಅಲ್ಲೇ ಬೆಳಕು ಕಾಣಲ್ಲ ಮತ್ತು ಕೆಲಸ ಮಾಡಕ್ಕೂ ಆಗಲ್ಲ.
ದಾಸಕೊಪ್ಪದ ಯುವ ಮತಗಟ್ಟೆ ಆಕರ್ಷಣೀಯವಾಗಿದ್ದು, ಯುವ ಮತದಾರರು ಆಗಮಿಸುತ್ತಿರುವ ದೃಶ್ಯ ವಿಶೇಷವಾಗಿದ್ದು, ದಾಸಕೊಪ್ಪದ ಯುವ ಮತಗಟ್ಟೆಯ ಬಗ್ಗೆ ಗ್ರಾಮಾಡಳಿತ ಅಧಿಕಾರಿಗಳು ಮಾತನಾಡಿದ್ದು ಹೀಗೆ. ಏನು ವಿಶೇಷ ಅಂತ ಹೇಳಿ ಸರ್. ಸರ್ ಹೇಳಿ.
ಈ ಒಂದು ಮೇ 7ರ ನಮ್ಮ ಲೋಕಸಭಾ ಚುನಾವಣಾ ಪ್ರಯುಕ್ತವಾಗಿ ಸರ್ಕಾರದ ಒಂದು ಮಾರ್ಗಸೂಚಿಯಂತೆ ಯುವ ಮತದಾರರನ್ನು ಒಂದು ಮತದಾನದ ಪೆಟ್ಟಿಗೆ ಕಡೆಗೆ ಅವರನ್ನ ಎಳೆಯೋಕ್ಕೋಸ್ಕರ ಯುವ ಮತದಾರರ ಬೂತ್ ಅಂತ ನಾವು ಒಂದು ಶೃಂಗಾರಗೊಳಿಸಿ ಈ ಮತಗಟ್ಟೆಗಳನ್ನು ವ್ಯವಸ್ಥಿತವಾಗಿ ರೂಪುರೇಷೆಗಳನ್ನು ಹೊಂದಿರ್ತೇವೆ. ಹಾಗಾಗಿ ಎಲ್ಲ ಯುವ ಮತದಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮತದಾನ ಮಾಡಿ ನಮ್ಮ ಈ ಲೋಕಸಭಾ ಚುನಾವಣೆಯಲ್ಲಿ ಭಾಗವಹಿಸಬೇಕಾಗಿ ಸರ್ವರಿಗೂ ನಾನು ಕೇಳ್ಕೊಳ್ತಾ ಇದ್ದೀನಿ.
ಎಷ್ಟು ಮತಗಟ್ಟೆಗಳು ಆನಂದಪುರದಲ್ಲಿ ಯುವ ಮತಗಟ್ಟೆಗಳಿವೆ?
ಆನಂದಪುರದಲ್ಲಿ ಒಂದೇ ಯುವ ಮತಗಟ್ಟೆ ಇದೆ.
ಒಂದು ಯುವ ಮತಗಟ್ಟೆ. ಒಟ್ಟು ಎಷ್ಟು ಬೂತ್ಗಳು ಬರುತ್ತೆ ಆನಂದಪುರ?
ಆನಂದಪುರದಲ್ಲಿ ಒಟ್ಟು 5 ಮತಗಟ್ಟೆಗಳು ಇದೆ. ಅದರಲ್ಲಿ ಒಂದು ಯುವ ಮತದಾರ ಬೂತಾಗಿ ನಾವು
ಹೇಗೆ ನಡೀತಿದೆ? ಏನಾದ್ರು ಸಮಸ್ಯೆಗಳಿದೆಯಾ?
ಯಾವುದೇ ಸಮಸ್ಯೆಗಳಿಲ್ಲದೆ ಒಳ್ಳೆ ರೀತಿಯಿಂದ ಮತದಾನ ನಡೀತಾ ಇದೆ.